ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
Republican Party of India Baba Saheb Ambedkar ಅವರು ಕಟ್ಟಿರ್ತಕ್ಕಂಥ ಒಂದು ಶತಮಾನೋತ್ಸವ ಅಂತ ಒಂದು ಕಾರ್ಯಕ್ರಮಕ್ಕೆ ಸ್ಥಳೀಯ ಜಿಲ್ಲಾಧ್ಯಕ್ಷರಾದಂಥ ಗುಟ್ಟಳ್ಳಿ ಶ್ರೀನಿವಾಸ್ರವರು ನಮ್ಮ ಎಲ್ಲ ಸಂಘಟನೆಗಳನ್ನು ಆಹ್ವಾನಿಸಿದ್ರು. ಅದರ ಮೇರೆಗೆ ನಾನು, ಹುಣಸನಹಳ್ಳಿ ವೆಂಕಟೇಶ್, ಚಿಕ್ಕನಾರಾಯಣ, ಇನ್ನೂ ಅನೇಕ ಮುಖಂಡರುಗಳು, ಅಯ್ಯಪ್ಪ, ನಾರಾಯಣ ಸ್ವಾಮಿ, ಕುಪೇಂದ್ರ, ಐಪಲ್ಲಿ ನಾರಾಯಣ ಸ್ವಾಮಣ್ಣವರು ಎಲ್ಲರೂ ಸೇರಿ ನಾವು ಇಲ್ಲಿ ಕಾಯ್ತಾ ಇದ್ವಿ ಕಾರ್ಯಕ್ರಮಕ್ಕೆ. ಆ ದಿನ ಆರ್ ಪಿ ಐನ ರಾಜ್ಯಾಧ್ಯಕ್ಷರು ವೆಂಕಟಸ್ವಾಮಿ ಅವರು ಹತ್ತು ಗಂಟೆಗೆ ನಿಗದಿಪಡಿಸಿದಂಥ ಒಂದು ಸಮಯವನ್ನು ಹನ್ನೆರಡೂವರೆ ಗಂಟೆಗೆ ಇಲ್ಲಿಗೆ ಬಂದರು. ಬಂದ ತಕ್ಷಣ ಏಕಾಏಕಿ ಜನರಿಲ್ಲ ಅಂತ ಹೇಳ್ಬಿಟ್ಟು ಕೆಂಡುಮಂಡಲಾದರು. ಆಗ ನಾನು, ಇಲ್ಲ ಅಣ್ಣ, ಗುಟ್ಟಳ್ಳಿ ಶ್ರೀನಿವಾಸು ತುಂಬ ಕಷ್ಟಪಟ್ಟಿದ್ದಾನೆ, ಕಾರ್ಯಕ್ರಮ ಮಾಡ್ತಾ ಇದ್ದಾನೆ ಅಂತೇಳಿದ್ದಕ್ಕೆ, ಏಯ್ ನೀನು ಅದೆಲ್ಲ ಮಾತಾಡಬಾರ್ದು, ಬೇರೆ ರಾಜ್ಯಾಧ್ಯಕ್ಷರುಗಳ ಥರ ಅಲ್ಲ ನಾನು ಅಂತ ಹೇಳ್ಬಿಟ್ಟು ಒಂದು ರೀತಿಯಲ್ಲಿ ಖಾರವಾಗಿ ಮಾತಾಡಿದ್ರು. ಸರಿ, ಇಲ್ಲಿ ಪ್ರೊಸೆಷನಲ್ಲಿ ನಾವು ಏನು ಮಾತಾಡೋದು ಬೇಡ ಅಂತ ಹೇಳ್ಬಿಟ್ಟು ವೇದಿಕೆಯ ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಂಗೆ ನಾನು ಹೇಳ್ದೆ, ಏನಣ್ಣ ತಾವು ಹಿರಿಯರಿದ್ದೀರಾ, ಈ ರೀತಿ ಮಾತಾಡ್ಬೋದಾ? ಇಷ್ಟೇ ನಾನು ಕೇಳಿದ್ದು, ಇಷ್ಟು ಮಾತ್ರ ಕೇಳಿದ್ದೆ. ಏಕಾಏಕಿ ಎಲ್ಲರೂ ಎಲ್ಲರೂ ಇದ್ದೀರಿ, ಏಕಾಏಕಿ ನನ್ನ ಕೊರಳಿನ ಪಟ್ಟಿ ಹಿಡಿಯೋಕ್ಕೆ ಪ್ರಯತ್ನ ಮಾಡಿದ್ರು. ನನ್ನ ಕೊರಳಲ್ಲಿರ್ತಕ್ಕಂಥ ಚೈನು ನನ್ನ ಕೈಗೆ ಬಂತು. ಇಷ್ಟು ಮಾತ್ರ ಆಯಿತು. ಆಯು ನಾವು ಬಂದ್ಬಿಟ್ವಿ ಆಚೆ. ಆಮೇಲೆ ಎಲ್ಲ ಸಂಘಟನೆಗಳು ಎಲ್ಲ ಸಂಘಟನೆಯವರು ಸೇರಿ ಆ ಸಭೆಯನ್ನು ಬಹಿಷ್ಕಾರ ಮಾಡಿ ಆಚೆ ಬಂದು ನಾವೊಂದು ಪತ್ರಿಕಾಗೋಷ್ಠಿ ಕರೆದು ಸುದ್ದಿಯನ್ನು ಕೊಟ್ಟು ನಾವು ನೇರವಾಗಿ ಹೋದ್ವಿ. ಹೋದ ನಂತರ ಅವರು ಓದುವಂಥ ಸಂದರ್ಭದಲ್ಲಿ ಪತ್ರಕರ್ತರಿಗೆ ಮೊನ್ನೆ ಸೂಲಿಕುಂಟೆ ಆನಂದ್ ಅವರು ಆಚಾರ್ಯಕ್ಕಾಗಿ ಇಲ್ಲಿ ಬಂದು ಕಾರ್ಯಕ್ರಮವನ್ನು ಕೆಡಿಸ್ಲಿಕ್ಕೆ ನೋಡಿದ್ರು ಅಂತ ಹೇಳ್ತಾರೆ. ನಿಮಗೆ ಶೋಭೆ ತರುವಂಥದ್ದಲ್ಲ ಮಾನ್ಯ ವೆಂಕಟಸ್ವಾಮಿ ಅವರೇ, ನಾನು ಒಬ್ಬ ರಾಜ್ಯ ಅಧ್ಯಕ್ಷನಾಗಿದ್ದೀನಿ. ಇಲ್ಲಿ ಬಂದಿರತಕ್ಕಂಥವ್ರೆಲ್ಲ ರಾಷ್ಟ್ರ ರಾಜ್ಯ ಮಟ್ಟದ ನಾಯಕರಿದ್ದಾರೆ, ರಾಜ್ಯ ಅಧ್ಯಕ್ಷರುಗಳಿದ್ದಾರೆ. ನಿಮಗೆ ಎರಡು ಅವರ್ ನಾವು ಕಾದಿದ್ದೀವಿ. ಕಾರ್ಯಕ್ರಮನ ಕೆಡಿಸೋ ರೀತಿ ಇದ್ದಿದ್ರೆ ನಾವು ಎರಡು ಅವರ್ ಕಾಯ್ತಾ ಇರಲಿಲ್ಲ. ತಾವು ಯಾವ ರೀತಿ ಅಸಭ್ಯವಾಗಿ ಇಲ್ಲಿ ನಡ್ಕೊಂಡ್ರಿ, ನೀವು ನೀವು ಹಿರಿಯ ನಾಯಕರಾಗಿದ್ದೀರಾ, ನೀವು ಹೇಳ್ತೀರಾ ನಾನು ಒಬ್ಬ ರಾಷ್ಟ್ರ ಮಟ್ಟದ ರಾಜ್ಯ ಅಧ್ಯಕ್ಷನು, ಇಲ್ಲಿ ಬಂದಾಗ ನನಗೆ ಗೌರವ ಇಲ್ಲ ಅಂತ. ನೀವು ನಡ್ಕೊಂಡಂತ ರೀತಿಯಲ್ಲಿ ನಾನೇನಾದ್ರೂ ನಡ್ಕೊಂಡಿದ್ದಿದ್ರೆ ರಾಜ್ಯದಲ್ಲಿ ನಿಮ್ಮ ಮರ್ಯಾದೆ ಏನಾಗ್ತಾ ಇತ್ತು ಅಂತಕ್ಕಂಥದ್ದನ್ನ ನೀವು ತಿಳ್ಕೊಬೇಕಾಗುತ್ತೆ.
ನೀವು ಹೋದಂಥ ಸಂದರ್ಭದಲ್ಲಿ ಹೇಳ್ತೀರಿ ಆನಂದನ ನಾನು ಶ್ರಮಿಸಿದ್ದೀನಿ ಅಂತ. ನೀವು ನನ್ನನ್ನು ಶ್ರಮಿಸೋ ಅಂಥದ್ದು ಏನು ಪರಿಜ್ಞಾನ ನನಗೇನಿಲ್ಲ, ನಿಮ್ಗೇನು ಅಂತ ಒಂದು ಸಂದರ್ಭ ಏನಿಲ್ಲ. ನಿಮ್ಮ ವಯಸ್ಸಿಗೆ ನಿಮ್ಮ ನಿಮ್ಮ ಒಂದು ಹಿರಿತನಕ್ಕೆ ನಾನು ಶ್ರಮಿಸಿದ್ದೀನಿ ಅಷ್ಟೇ ವಿನಃ ನಿಮ್ಮ ಸಂಘಟನೆಗೆ ಬರುವಂಥ ಮುಟ್ಟಾಳ ಏನು ನಾನೇನಲ್ಲ. ನಾನು ಒಬ್ಬ ರಾಜ್ಯ ಮಟ್ಟದ ನಾಯಕನಾಗಿದ್ದೀನಿ. ಅದಕ್ಕಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಇನ್ನು ಮುಕ್ಕಿದ್ದು ಅಲ್ಲಿದ್ದಂಥ ನಮ್ಮ ಎಲ್ಲ ನಾಯಕರುಗಳು ಮಾತಾಡ್ತಾರೆ.
ಬಂಗಾರಪೇಟೆ ತಾಲೂಕು ಮೊನ್ನೆ ಭಾನುವಾರ ನಡೆದಂಥ ಘಟನೆಯನ್ನು ನಾವು ಸೋಷಿಯಲ್ ಮೀಡಿಯಾದಲ್ಲಿ ನಾವೆಲ್ಲರೂ ಕೂಡ ಗಮನಿಸಿದ್ದೀವಿ. ನಂತರ ಆನಂದ್ ಅವರು ಕೂಡ ಫೋನ್ ಮಾಡಿ ನಾವು ವಿಚಾರನ ತಿಳ್ಕೊಂಡ್ವಿ. ಬಹುಶಃ ನಮ್ಮ ವೆಂಕಟಸಾಮಣ್ಣವರು ಯಾಕೆ ಏನೋ ಗೊತ್ತಿಲ್ಲ, ಅವ್ರು ನಡ್ಕೊಂಡಿರೋ ರೀತಿ ಸರಿ ಇಲ್ಲ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಬಂಗಾರಪೇಟೆ ತಾಲೂಕಿನ ಎಲ್ಲ ಸಂಘಟನೆಗಳಿಂದ ಖಂಡಿಸ್ತಾ ಇದ್ವಿ. ನಾವು ಹೇಳೋದು ವೆಂಕಟಸಾಮಣ್ಣವ್ರಿಗಿಷ್ಟೇ, ನೀವು ಶಿಸ್ತು ಶಿಸ್ತು ಅಂತ ಹೇಳ್ತೀರಲ್ಲ, ಯಾವ ಶಿಸ್ತನ್ನು ಪ್ರದರ್ಶನ ಮಾಡಿದ್ರಿ ಸ್ವಾಮಿ ನೀವು? ಒಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ ತತ್ವ ಸಿದ್ಧಾಂತ ಮೇಲೆ ಅವ್ರ ಹೋರಾಟಗಳನ್ನು ಮುನ್ನಡೆಸ್ತಾ ಇರ್ತಕ್ಕಂಥ ನೀವು ಮತ್ತು ನಾವೆಲ್ಲರೂ ಕೂಡ ಒಂದೇ ಹಾದಿಯಲ್ಲಿ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ನಾವು ಚಿಕ್ಕವರಾಗಿರ್ಬೋದು, ಆದ್ರೂ ಕೂಡ ನಿಮ್ಮ ಹಿಂದೆ ಬಂದಂಥವ್ರು ಕೂಡ ಸೇಮ್ ಆಶಯಗಳನ್ನ ಇಟ್ಕೊಂಡೆ ನಾವು ಹೋರಾಟಗಳು ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತಕ್ಕಂಥವ್ರನ್ನ ನೀವು ಏಕಾಗಿ ಪಬ್ಲಿಕ್ ಅಲ್ಲಿ ಗಲ್ಪಟ್ಟಿ ಹಿಡಿದ್ಬಿಟ್ಟು ಎಳೆದು ಆಚೆ ನುಗ್ಗೋದು ಯಾವ ಸರಿ ಇದು? ನಿನ್ನ ಹತ್ರ ಶಿಸ್ತಿದ್ಯಾ? ಶಿಸ್ತು ಬಗ್ಗೆ ಮಾತಾಡ್ತೀಯಪ್ಪ ನೀನು. ಈ ರಾಜ್ಯ ಮಟ್ಟದ ಇವತ್ತೆಲ್ಲರೂ ಕೂಡ ನಿಮ್ಮ ನಿಮ್ಮ ವ್ಯಕ್ತಿತ್ವ ಬಗ್ಗೆ ಮತ್ತೆ ನಿಮ್ಮ ಇದ್ರ ಬಗ್ಗೆ ಎಲ್ಲರೂ ಕೂಡ ಇವತ್ತು ನೋಡ್ತಾ ಇದ್ದಾರೆ. ದಯವಿಟ್ಟು ಇದನ್ನು ಬಿಡಬೇಕು. ನಿಮ್ಮಲ್ಲಿ ಸರಿಯಾದ ಶಿಸ್ತನ್ನ ಫಸ್ಟ್ ನೀವು ಅದನ್ನ ಆ ಕಾಪಾಡ್ಕೊಳ್ಳಿ. ಹಾಗೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯಗಳನ್ನ ಯಥಾವತ್ತಾಗಿ ಇವತ್ತೆಲ್ಲಾ ಸಂಘಟನೆಯವರು ಮುಂದುವರಿಸ್ಕೊಂಡು ಹೋಗ್ತಾ ಇದ್ವಿ. ಆದ್ರೆ ಇವತ್ತೆಲ್ಲಾ ಸಂಘಟನೆಗಳ ಒಂದು ಹೋರಾಟಗಳೇ ಬೇರೆ, ನಿಮ್ಮ ಹೋರಾಟಗಳೇ ಬೇರೆ. ಇಡೀ ರಾಜ್ಯ ಮಟ್ಟದ ಎಲ್ರಿಗೂ ಕೂಡ ಗೊತ್ತಿದೆ ಇವತ್ತು. ಆ ಇವತ್ತು ಎಲ್ಲ ಒಂದ್ ಹತ್ರ ಸಂವಿಧಾನಕ್ಕೆ ಸಂವಿಧಾನ ಪರವಾಗಿ ಆ ಮಾತಾಡೋದನ್ನು ಬಿಟ್ಟು ಯಾರು ಸಂವಿಧಾನ ವಿರೋಧವಾಗಿ ಮಾತಾಡ್ತಾರೆ, ಸಂವಿಧಾನ ತೆಗಿಬೇಕು, ಸಂವಿಧಾನ ಸರಿ ಇಲ್ಲ, ಸಂವಿಧಾನ ನಮ್ಮ ಗೌರವ ಗೌರವಿಸುವಂತ ಸಂವಿಧಾನ ಬರಬೇಕಾಗಿತ್ತು ಅಂತ ಹೇಳಿ ಸಂವಿಧಾನ ವಿರೋಧಿ ಹೇಳಿಕೆಗಳನ್ನು ಕೊಡ್ತಾ ಇರ್ತಕ್ಕಂಥ ವ್ಯಕ್ತಿಗಳ ಪರವಾಗಿ ನೀನು ಮಾತಾಡ್ತೀಯ, ಬ್ಯಾಟಿಂಗ್ ಮಾಡ್ತೀಯ, ನೀವು ಒಬ್ಬ ಅಂಬೇಡ್ಕರ್ ವಾದಿನಾ? ಇದೆಲ್ಲ ಇನ್ನೂ ಹೆಚ್ಚಾಗಿ ವಿಚಾರಗಳ ನಿಮ್ಮ ಬಗ್ಗೆ ಮಾತಾಡೋದಿದೆ. ಯಾಕಂದ್ರೆ ನೀವು ನಮ್ಮ ಹಿರಿಯರು, ನಮ್ಮ ನಮ್ಮೆಲ್ಲರೂ ನಾವೆಲ್ಲರೂ ಒಂದೊಂದು ಸಮುದಾಯದವರು. ಆ ಕಾರಣದಿಂದ ದಯವಿಟ್ಟು ನೀವು ನಿಮ್ಮ ನಿಮ್ಮ ನಡವಳಿಕೆಯನ್ನು ತಿದ್ದುಕೊಳ್ಳಿ. ಮುಂದಿನ ದಿನಗಳ ನಿಮ್ಮ ವಿರುದ್ಧವಾಗಿ ನಾವು ಹೋರಾಟಗಳನ್ನ ಮಾಡಬೇಕಾಗ್ತದೆ.
ಏನು ಭಾನುವಾರ ದಿವಸ ನಡೆದಿರ್ತಕ್ಕಂಥ ಘಟನೆ ಸಾಮಾಜಿಕ ಜಾಲತಾಣಗಳಲ್ಲಿ ಇವತ್ತು ರಾಜ್ಯ ಮಟ್ಟದಲ್ಲಿ ಇವತ್ತು ಚರ್ಚೆಗೆ ಗ್ರಾಸವಾಗಿದೆ ಈ ಒಂದು ವಿಷಯ. ಈ ಈ ನಿಟ್ಟಿನಲ್ಲಿ ಹೋದರೆ ರಾಜನಾಯಕರುಗಳನ್ನ ನಾವು ಪಟ್ಟಿ ತಗೊಂಡ್ರೆ ಮಾವಳ್ಳಿ ಶಂಕರ್ ಆಗ್ಬೋದು, ಆ ದಿವಂಗತ ಜಿಗಣಿ ಶಂಕರ್ ಆಗ್ಬೋದು, ಬಿ ಗೋಪಾಲ್ ಅವರಾಗ್ಬೋದು, ಪಟಾಪಟ್ ನಾಗರಾಜ್ ಅವರಾಗ್ಬೋದು, ಕೋಟ್ಗಣ್ಣಲ್ಲಿ ರಾಮಯ್ಯನವರಾಗ್ಬೋದು, ಗೊಲ್ಲಲ್ಲಿ ಶಿವಪ್ರಸಾದ್ ಆಗ್ಬೋದು, ಮಂಜುನಾಥ ಅಣ್ಣಯ್ಯರವರಾಗ್ಬೋದು, ಇವ್ರನ್ನೆಲ್ಲ ನಾವು ನೋಡ್ಕೊ ಬರ್ತಾ ಇದ್ರೆ ಇವರು ಸಣ್ಣತನವನ್ನು ಪ್ರದರ್ಶನ ಮಾಡಿದ್ದಾರೆ ನಮ್ಮ ಎಸ್ ಎಸ್ ಡಿ ರಾಜ್ಯಾಧ್ಯಕ್ಷರು. ಯಾಕಂದ್ರೆ ಅವ್ರು ಮೊನ್ನೆ ಪತ್ರಿಕೆ ಹೇಳಿಕೆ ಕೊಟ್ಟಾಗ ಯಾರು ಗುಲಾಮ್ಗಿರಿಗೆ ಆಗ್ಬಾರ್ದು, ಹುಲಿ ಸಿಂಹಗಳಂತೆ ಗರ್ಜನೆ ಮಾಡ್ಬೇಕು ಅಂತ ಅವರೇ ಒಂದು ಪತ್ರಿಕೆ ಹೇಳಿಕೆ ಕೊಟ್ಟಿದ್ದಾರೆ. ಆ ಸಿಂಹದಂತೆ ಗರ್ಜನೆ ಮಾಡಿದವನ್ನ ದಮನ ಮಾಡಲು ಹೊರಟಿರ್ತಕ್ಕಂಥವ್ರು ವೆಂಕಟಸ್ವಾಮಿ ಅವರು. ನೀವು ಬರೀ ಭಾಷಣಗಳಿಗೆ ಮಾತ್ರ ಸೀಮಿತರಾಗಿದ್ರಿ. ಮತ್ತೆ ಶಿಸ್ತು ಅಂತಂದ್ರೆ ನೀವು ಆರ್ ಎಸ್ ಎಸ್ ನ ಶಿಸ್ತನ್ನ ನೀವು ಕಾಯ್ತಾ ಇದ್ದೀರಿ. ನಮ್ಗೆ ಗೊತ್ತಿರಂಗೆ ಆ ಬಲಿತ ದಲಿತರು ತುಳಿತಕ್ಕೆ ಒಳಗಾದ ನನ್ನ ಜನ ಅಂದಂಗೆ ನೀವು ಬಲ್ತಿದ್ದೀರಿ. ನಮ್ಮಂತ ಸಣ್ಣ ಸಣ್ಣ ನಾಯಕರನ್ನ ನಿಮ್ಮ ಬೆಳವಣಿಗೆಗೆ ಮೆಟ್ಟಲಾಗಿ ತಗೊಂಡು ನಮ್ಮಂತ ತುಳ್ಕೊಂಡು ನೀವು ನಾಯಕರಾಗ್ತಾ ಇದ್ದೀರಿ. ದಯವಿಟ್ಟು ಇದೆಲ್ಲ ನಿಮ್ಗೆ ಶೋಭೆ ತರಂಥದ್ದಲ್ಲ. ಯಾಕಂದ್ರೆ ನೀವು ಹೇಳ್ತೀರಿ ನಾವು ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನ ಮೈಗೂಡಿಸ್ಕೊಂಡಿದೀವಿ ಅಂತ. ಇಲ್ಲಿ ಎಲ್ಲಾ ಸಂಘಟನೆಗಳು ಅಂಬೇಡ್ಕರ್ ಅವರ ಸಿದ್ಧಾಂತ ಮತ್ತು ತತ್ವಗಳನ್ನ ಮೈಗೂಡಿಸ್ಕೊಂಡೆ ಹೋಗ್ತಾ ಇದೀವಿ. ಇವತ್ತು ಹಳ್ಳಿ ಗಾಡಿಗಳಲ್ಲಿ ಹೋಗ್ಬೇಕು, ಸಂಘಟನೆಗಳ ಬಗ್ಗೆ ವಿಚಾರಿಸ್ಬೇಕು. ತಾವ್ ಹೇಳ್ತೀರಿ ಏನೋ ನೀವು ಯಾರು, ನೀವೆಲ್ಲ ಬಂದು ನಮ್ಮ ಕಾರ್ಯಕ್ರಮವನ್ನು ಕೆಡಿಸ್ಲಿಕ್ಕೆ ಬಂದಿದ್ದೀವಿ ಅಂತ. ಯಾರೂನು ಅಂಬೇಡ್ಕರ್ ಭಾವಚಿತ್ರ ಇರೋದ್ರಿಂದ ಅಲ್ಲಿ ಗಲಾಟೆ ಆಗ್ಲಿಲ್ಲ, ಅದೊಂದು ತಿಳ್ಕೊಬಿಡಿ ನೀವು. ಅವ್ರು ಕೊಟ್ಟಿರೋ ಗೌರವ ನಿಮ್ಗೆ ನಾವ್ ಯಾರು ಗೌರವ ಕೊಟ್ಟಿಲ್ಲ. ವೆಂಕಟಸಾಮಣ್ಣ ಅವ್ರಿಗೆ ನೇರವಾಗಿ ಮಾಧ್ಯಮದ ಮುಖಾಂತರ ಪ್ರೀತಿಯಿಂದ, ಆಮೇಲೆ ಇನ್ನೊಂದು ಏನೋ ಸನ್ಮಾನದಿಂದ ನಾನು ಅವ್ರಿಗೆ ಮಾತಾಡ್ಲಿಕ್ಕೆ ಹೋಗಲ್ಲ. ಯಾಕಂದ್ರೆ ಎಚ್ಚರಿಕೆಯನ್ನ ಕೊಡ್ತೀನಿ. ಏನಂತಂದ್ರೆ ಇವತ್ತು ನೀವು ಮಾಡಿರೋದು ಮರುಕಳಿಸದಂತೆ ನಿಮ್ಮನ್ನ ನೀವು ತಿದ್ಕೊಂಡಿಲ್ಲ ಅಂತಂದ್ರೆ ಇಡೀ ಕೋಲಾರ ಜಿಲ್ಲೆಯಲ್ಲಿ ನಿಮ್ಮನ್ನೆಲ್ಲೂ ಓಡಾಡಕ್ಕೆ ನಾವು ಬಿಡಲ್ಲ. ನೇರವಾಗಿ ಹೇಳ್ತಾ ಇದೀವಿ. ನೀವು ನಿಮ್ಮ ನೀವು ಮಾಡಿರೋ ತಪ್ಪನ್ನು ಅರ್ಥಕೊಳ್ಳಿ, ಮುಂದೆ ಜನಾಂಗಕ್ಕೆ ಒಂದು ಮೆಸೇಜ್ ಅನ್ನ ಕೊಡಿ. ಅರ್ಥ ಆಯ್ತಾ? ಅಚಾತುರ್ಯವಾಗಿ ನಡೆದೋಯ್ತು ಅಂತ ಒಂದು ಕಡೆ ಹೇಳ್ತೀರಿ, ಇನ್ನೊಂದ್ ಕಡೆ ನಮ್ಮ ಕಾರ್ಯಕ್ರಮವನ್ನ ಇವ್ರು ಫೈಲೂರ್ ಮಾಡಕ್ ಬಂದಿದ್ದಾರೆ ಅಂತ ಇನ್ನೊಂದ್ ಕಡೆ ಹೇಳ್ತೀರಿ. ಇದು ತಪ್ಪು ಸಂದೇಶ ನೀವು ಕೊಡ್ತಾ ಇದ್ರಿ. ಇದು ಅಂಬೇಡ್ಕರ್ ಸಿದ್ಧಾಂತ ಅಲ್ಲ, ಇದನ್ನ ನಾವು ಒಪ್ಪಲ್ಲ. ದಯವಿಟ್ಟು ನೀವು ಹಿರಿಯರಿದ್ದೀರಿ, ನಿಮ್ಗೆ ಇವತ್ತಷ್ಟೇ ಗೌರವ ನಾವು ಕೊಡ್ತೀವಿ, ಅದೇ ಗೌರವ ಕೊಡ್ತೀವಿ, ಆದ್ರೆ ನೀವು ಅದನ್ನ ಉಳ್ಸ್ಕೊಂಡೋಗಿ ಅಂತ ಹೇಳಿ ನಾನು ಮಾಧ್ಯಮದ ಮುಖಾಂತರ ತಮಗೆ ಎಚ್ಚರಿಕೆಯನ್ನ ಕೊಡ್ತೀನಿ.
ನಾವು ಈ ದಿನ ಕೋಲಾರ ಜಿಲ್ಲೆಯಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟದಿಂದ ನಾವು ಇವತ್ತಿನ ದಿವಸ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೀವಿ. ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂತ ಹೇಳಿದ್ರೆ, ಸುಮಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇತಿಹಾಸದ ಪುಟಗಳಲ್ಲಿ ಉಳಿದಿರ್ತಕ್ಕಂಥ ಒಂದು ಸಂಘಟನೆ, ಒಂದು ಸಮತಾ ಸೈನಿಕ ದಳ ಅಂತ ಒಂದು ಸಂಘಟನೆ, ಅವರು ಹುಟ್ಟಾಕಿರ್ತಕ್ಕಂಥ ಸಂಘಟನೆ ಶತಮಾನೋತ್ಸವ ಅಂತ ಹೇಳ್ಬಿಟ್ಟು ಬೀಗಿರ್ತಕ್ಕಂಥ ಒಬ್ಬ ಹಿರಿಯ ಹೋರಾಟಗಾರರು. ಆ ಹಿರಿಯ ಹೋರಾಟಗಾರರು ಎಸ್ ಎಸ್ ಡಿ ವೆಂಕಟಸಾಮಣ್ಣವರು. ಶತಮಾನ ಅಂದ್ರೆ ನೂರು, ಅವ್ರು ಹುಟ್ಟಿರ್ತಕ್ಕಂಥದ್ದು ದಯವಿಟ್ಟು ಮಾಧ್ಯಮದ ಮೂಲಕ ನಾನು ಯಾರನ್ನು ಬೇಸರ ಪಡ್ಬೇಡ್ರಿ. ನನ್ನಲ್ಲಿರ್ತಕ್ಕಂಥ ವಿಷಯಗಳನ್ನು ನಾನು ಇವತ್ತು ಪ್ರಸ್ತುತಪಡಿಸ್ತಾ ಇದ್ದೀನಿ. ಯಾಕಂದ್ರೆ ಇಂಥ ಇಂಥ ನಾಯಕರುಗಳೆಲ್ಲ ಇದ್ದಾರೆ ಅಂತ ಹೇಳಿದ್ರೆ ಯಾರು ಎಲ್ಲರನ್ನು ಕ್ವಾಲಿಫೈಡ್ ಪರ್ಸನ್ಸೇ, ಯಾರು ಅನ್ಕ್ವಾಲಿಫೈಡ್ ಪರ್ಸನ್ಸ್ ಯಾರು ಅಲ್ಲ, ಎಲ್ಲ ಕ್ವಾಲಿಫೈಡ್ ಪರ್ಸನ್ಸೇ. ಆದ ಕಾರಣದಿಂದಾಗಿ ನಾವು ಎಸ್ ಎಸ್ ಡಿ ವೆಂಕಟಸ್ವಾಮಣ್ಣನವರ ಆ ದುರ್ನಡವಳಿಕೆಯ ಒಂದು ಖಂಡಿಕೆಯನ್ನ ನಾವು ಖಂಡಿಸ್ತಾ ಇದ್ದೀವಿ. ಅವ್ರ ಹೆಸರನ್ನು ಇಟ್ಕೊಂಡು, ಅವ್ರು ಕಟ್ಟಿರ್ತಕ್ಕಂಥ ಸಂಘಟನೆ ಹೆಸರನ್ನು ಇಟ್ಕೊಂಡು ನೀನು ಇವತ್ತು ದಿವಸ ರಾಜ್ಯಾಧ್ಯಕ್ಷರು, ರಾಷ್ಟ್ರೀಯ ಅಧ್ಯಕ್ಷರು ಹೇಳ್ತಾ ಇದ್ದಾರೆ. ಸಂತೋಷ, ನಿಮ್ಗೆ ಗೌರವ ಕೊಡ್ತೀವಿ. ನೀವೇನ್ ಹೇಳ್ತೀರಾ? ಅಂಬೇಡ್ಕರ್ ಕಟ್ಟಿರ್ತಕ್ಕಂಥ ಶತಮಾನೋತ್ಸವ ಅಂತ ಹೇಳ್ತೀರಾ. ನೀವು ಹುಟ್ಟಿರ್ತಕ್ಕಂಥ ಒಂದು ಅರವತ್ತು ಎಪ್ಪತ್ತು ವರ್ಷ ಆಗಿರ್ಬೋದು. ಇನ್ನು ಮೂವತ್ತು ವರ್ಷಗಳ ಹಿಂದಿನ ದಿನಗಳು ಏನಾಯ್ತು? ಶತಮಾನೋತ್ಸವ ಆಚರಣೆ ಮಾಡಿದ್ದೀರಾ ನೀವು? ನೀವು ಬಿತ್ತು ಬಿತ್ತಾರವಾದಂಥ ಬಿತ್ತರಿ ಭಾಷಣಗಳನ್ನು ಬಿಡ್ರಿ. ನಾವ್ ಯಾಕೆ ನೀವೇನ್ ಹೇಳ್ತಾರೆ ಜಿಗಣಿ ಶಂಕರ್ ಶಿಷ್ಯ ಅಂದ್ರೆ ಯಾರು ಜಿಗಣಿ ಶಂಕರ್ ಅಂತ ಹೇಳಿದ್ರಿ? ಜಿಗಣಿ ಶಂಕರ್ ಕಿಚ್ಚಿನ ಕಿಡಿ ಇದ್ದಂತೆ. ಅವರ ಶಿಷ್ಯರಾಗಿ ನಾವು ಹೋರಾಟ ಮಾಡ್ತಾ ಇದೀವಿ. ಜಿಗಣಿ ಶಂಕರಣ್ಣವರು, ಮಾವಳ್ಳಿ ಶಂಕರ್ ಅವರು, ಹೆಬ್ಬಾಳ ವೆಂಕಟೇಶ್ ಅವರು, ಪಟಾಪಟ್ ನಾಗರಾಜ್ ಅವರು, ಆ ಮುನಿಯಾಂಜನಪ್ಪನವರು, ಮರಿಯಪ್ಪನವರು, ಇನ್ನು ಅನೇಕ ಮಂದಿ ಹೋರಾಟಗಾರರಿದ್ದಾರೆ, ಹಿರಿಯ ಹೋರಾಟಗಾರರು. ಅವರೆಲ್ಲ ಏನ್ ಹೇಳಿದ್ದಾರೆ? ವಿದ್ವಾಂಸರು ಹೇಳಿದ್ದಾರೆ, ಪಂಡಿತರು ಹೇಳಿದ್ದಾರೆ, ಬರಹಗಾರರು ಹೇಳಿದ್ದಾರೆ, ಚಿಂತಕರು ಹೇಳಿದ್ದಾರೆ. ನಾವು ಕಟ್ಟುತ್ತೇವ, ನಾವು ಕಟ್ಟುತ್ತೇವ, ನಾವು ಕಟ್ಟೇ ಕಟ್ಟುತ್ತೇವ, ಒಡೆದ ಮನಸ್ಸುಗಳ ಕಂಡ ಕನಸುಗಳು ಕಟ್ಟೇ ಕಟ್ಟುತ್ತವೆ ಅಂತ ಹೇಳ್ಬಿಟ್ಟು ಒಬ್ಬ ಚಿಂತಕರು ಬರಹರು ಎಷ್ಟು ಮುದ್ದಾದ ಹಾಡನ್ನ ಈ ದಲಿತ ಸಮುದಾಯಕ್ಕೆ ಸೇರಿದಂತ ಅರ್ಥಗರ್ಭಿತ ಹಾಡನ್ನು ಬರೆದಿದ್ದಾರೆ. ಆದ್ರೆ ನೀನ್ ಮಾಡಿರ್ತಕ್ಕಂಥದ್ದೇನು? ಮುರಿಯುತ್ತೇವ ನಾವು, ಮುರಿಯುತ್ತೇವ ನಾವು, ಮುರಿಯುತ್ತೇವ, ಸಣ್ಣ ಹೋರಾಟಗಾರರ ಚಳುವಳಿಗಳೇನು ನಾವು ಮುರಿದೇ ಮುರಿಯುತ್ತೇವ ಎನ್ನುವಂಥದ್ದನ್ನ ಮಾಡಿ ತೋರಿಸಿದ್ವಿ. ನೀನು ಉದ್ದೇಶಪೂರ್ವಕವಾಗಿ ಕೆಲವು ನಮ್ಮನ್ನ ವಿಂಗಡಣೆ ಮಾಡಬೇಕು ಅನ್ನೋದನ್ನ ಅದನ್ನು ಪದಬಳಕೆಯಿಂದ ಬಳಸೋದು ಬೇಡ, ವಿಂಗಡಣೆ ಮಾಡಲೇಬೇಕನ್ನೋ ಒಂದು ಉದ್ದೇಶದಿಂದ ನಮ್ಮನ್ನು ವಿಂಗಡಣೆ ಮಾಡಿದ್ವಿ. ಸಂತೋಷ. ನಾವು ನಿಮ್ಮ ಎಸ್ ಎಸ್ ಡಿ ವೆಂಕಟಸ್ವಾಮಿ ಅವರ ಶಿಷ್ಯನಾದ ಶಿಷ್ಯನಾದ ಕೋಲಾರ ಜಿಲ್ಲಾಧ್ಯಕ್ಷರಾದಂಥ ಗುಟ್ಟಳ್ಳಿ ಶ್ರೀನಿವಾಸ್ ಅವರು ಕರೆ ಮಾಡಿದ ಆ ಕೂಗಿಗಾಗಿ ನಾವು ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ವಿ. ಇಲ್ಲಾಂದ್ರೆ ನಾವ್ಯಾಕೆ ಬರ್ಬೇಕಾಗಿದೆ? ನಮಗೇನ್ ಕೆಲಸ? ನಿಮ್ಮ ವಿರುದ್ಧವಾಗಿ ರಾಜ್ಯದಲ್ಲಿ ಏನ್ ಹೇಳ್ತಾರೆ? ಜನವರಿ ಇಪ್ಪತ್ತಾರರಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಅಪಮಾನ ಮಾಡಿದಂತ ವಿಚಾರವಾಗಿ ಇಡೀ ಕರ್ನಾಟಕ ರಾಜ್ಯ ಮಾತ್ರವಲ್ಲ ಭಾರತ ದೇಶಾದ್ಯಂತ ಇತಿಹಾಸದ ಪುಟಗಳಲ್ಲಿ ಉಳಿಯುವಂಥದ್ದು ಹೋರಾಟವನ್ನ ಏನು ಮಾಡ್ದೆ ಅಂತ ಹೇಳ್ಬಿಟ್ಟು ಜನ ಹೇಳ್ತಾ ಇದ್ದಾರೆ. ವೆಂಕಟಸ್ವಾಮಿ ಹೋದ್ರಪ್ಪ ಬಸವರಾಜ ಬೊಮ್ಮಾಯಿ ಹತ್ರ ಬಿತ್ತು ಟೋಕನ್ ಅಂದ್ರು. ಬೇಕಾ? ರೋಲ್ ಕಾಲ್ ಸಂಘಟನೆಕಾರರು ಅಂತ ಹೇಳಿದೆ. ಎಲ್ಲ ರೋಲ್ ಕಾಲ್ ಸಂಘಟನೆ ತರ ಅಲ್ಲ ನಮ್ದು, ನಮ್ದು ಒಳ್ಳೆಯ ಸಂಘಟನೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಮತ್ತೆ ಇನ್ನು ಕೆಲವ್ರು ಏನ್ ಹೇಳಿದ್ರು, ಅಯ್ಯೋ ನಾವು ಚಪ್ಪಲಿ ಹೊಲಿತೀವಿ ಸರ್, ನಮ್ಮ ಹತ್ರ ಕೂಡ ಮಾಸಿಕ ಒಂದು ಶೇಕಡವಾರು ಹಣ ನಮ್ಮ ಹತ್ರನೂ ಬಿಡಲ್ಲ ಅಂತ ಹೇಳಿದ್ರು. ಈ ಕೂಗು ನಾವೆಲ್ಲೂ ಮಾಡಿಲ್ಲ. ನಾವು ಸಣ್ಣ ಹೋರಾಟಗಾರ ಆಗಿರ್ಬೋದು, ಆನಂದ್ರವರು ಹೋರಾಟ ಮಾಡಿದ್ದಾರೆ. ಅವ್ರು ಹೋರಾಟ ಮಾಡಿರ್ತಕ್ಕಂಥದ್ದ ಮಾಡಿರ್ತಕ್ಕಂಥ ಹೋರಾಟದ ದಿನಗಳಲ್ಲಿ ಉಳಿಸ್ಕೊಂಡು ಹೋಗಿದ್ದಾರೆ, ಆ ಗೌರವ ಉಳಿಸ್ಕೊಂಡು ಹೋಗಿದ್ದಾರೆ. ನೀವು ಹಿರಿಯರು, ಹಿರಿಯತನವನ್ನ ಉಳಿಸ್ಕೊಳ್ಳಿ.
ಎಲ್ರೂ ಎಲ್ಲ ವಿದ್ಯಾವಂತರೇ, ಯಾರು ಏನು ನಿಮ್ಮ ರೀತಿಯಲ್ಲಿ ಏನು ನೀವು ನಮ್ಮ ಒಂದು ನಮ್ಮ ಒಂದು ವಯಸ್ಸಿನ ಆಧಾರದ ಮೇಲೆ ನೀವು ಆ ಒಂದು ಮಟ್ಟಕ್ಕೆ ರಾಜ್ಯ ನಾಯಕರಾಗಿ ಹೋಗಿದ್ದೀರಾ, ರಾಷ್ಟ್ರೀಯ ನಾಯಕರಾಗಿ ಹೋಗಿದ್ದೀರಾ. ದಯವಿಟ್ಟು ನೀವು ಮನದಟ್ಟು ಮಾಡ್ಕೊಳ್ಳಿ. ನಾವು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಒಬ್ಬ ಸಣ್ಣ ನಾಯಕರನ್ನ ಬೇರ್ಪಡಿಸಿ ಬರೀ ನಿಮ್ಮ ಒಂದು ನಿಮಗೆ ತಕ್ಕಂತ ಇರ್ತಕ್ಕಂಥ ಶಿಷ್ಯರನ್ನು ಬೆಳೆಸ್ಕೊಂಡ್ರೆ ನಮಗೆ ಬೇಡ, ನಾವು ಬರೋದಿಲ್ಲ. ಎಸ್ ಎಸ್ ಡಿ ವೆಂಕಟಸ್ವಾಮಣ್ಣವರು ನಮ್ಮನ್ನು ಯಾರನ್ನು ಬೆಳೆಸಲ್ಲ ಅಂತಲೂ ನಮ್ಗೆ ಗೊತ್ತು. ನಿಮ್ಮ ಒಂದು ನಿಮ್ಮ ಭವಿಷ್ಯದ ದಿನಗಳಲ್ಲಿ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ವರ್ಷ ಭವಿಷ್ಯದ ದಿನಗಳಲ್ಲಿ ನಮ್ಮನ್ನು ಯಾರು ನೀವು ಬೆಳೆಸಿಲ್ಲ. ನೀವೇನ್ ಮಾಡಿದ್ರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ರೀತಿ ಮಾಡಿದ್ರೆ ನಾವ್ ಯಾರಾದ್ರೂ ಬೆಳೀತಾ ಇದ್ವಾ? ನೀನ್ ಬೆಳೀತಾ ಇದ್ದ. ಬಾಬಾ ಸಾಹೇಬ್ ಅಂಬೇಡ್ಕರ್ ಮಕ್ಕಳೆಲ್ಲ ಕಳ್ಕೊಂಡ್ರು, ಎಲ್ಲಾನು ಕಳ್ಕೊಂಡಿದ್ದಾರೆ, ಏನ್ ಇಟ್ಕೊಂಡಿಲ್ಲ. ನೀವು ಅದೇನನ್ನ ಕಳ್ಕೊಂಡಿದ್ದೀರಾ? ಇವತ್ತು ನಿನ್ನ ಕಾರುಗಳೇನು, ಬಂಗ್ಲೆಗಳೇನು, ಸೈಟ್ಗಳೇನು, ನಿನ್ ಎಲ್ಲಾನು ಮಾಡ್ಕೊಂಡಿದ್ದಾರೆ. ಯಾರನ್ನು ಬೆಳೆಸಿದ್ದೀರಾ? ನಮ್ಮಂತವ್ರನ್ನ ಯಾರನ್ನು ಬೆಳೆಸಿಲ್ಲ. ದಯವಿಟ್ಟು ನಮ್ಮ ಒಂದು ವಿಚಾರದಲ್ಲಿ ನಾವು ಸಹ ರಾಜ್ಯ ನಮ್ಮ ರಾಜ್ಯ ಮಟ್ಟದ ನಾಯಕರುಗಳೊಟ್ಟಿಗೆ ನಾವು ಹೋರಾಟಗಳು ಮಾಡ್ತಾ ಇದೀವಿ. ದಯವಿಟ್ಟು ಇದನ್ನು ನೀವು ಮನದಟ್ಟು ಮಾಡ್ಕೋಬೇಕು ಎಸ್ ಎಸ್ ವೆಂಕಟಸ್ವಾಮಣ್ಣನವರೇ. ಮುಂದಿನ ದಿನಗಳಲ್ಲಿ ಇಂಥ ಸಣ್ಣ ಹೋರಾಟಗಾರರು ಅಂತ ಹೇಳ್ಬಿಟ್ಟು ಏನಾದರೂ ಬೇರೆ ರೀತಿಯಲ್ಲಿ ಮತ್ತು ದೂರವಾಣಿಗಳ ಮೂಲಕ ಧಮಕಿ ಹಾಕ್ ಹಾಕ್ಸಿದ್ದೆ ಏನಾದರೂ ಆಗಿದ್ದಲ್ಲಿ ನಿಮ್ಮ ವಿರುದ್ಧವಾಗಿ ಧ್ವನಿ ಎತ್ತಕ್ಕೆ ನಾವು ಸಿದ್ಧರಿದ್ದೀವಿ, ನಾವು ಸಿದ್ಧರಿದ್ದೀವಿ, ನಾವು ಸಿದ್ಧರಿದ್ದೀವಿ.
ಕುಡು ಕುಡಿದು ಬಿಟ್ಟು ಯಾರೋ ಕುಡಿದು ಬಿಟ್ಟು ಚಿಲ್ಡ್ರನ್ಗಳೆಲ್ಲ ಫೋನ್ಗಳು ಮಾಡ್ತಾರೆ.
ನೀವೇ ನಾವು ಅಷ್ಟೊಂದು ನಮ್ಮನ್ನ ಅಷ್ಟೊಂದು ಕಡೆಗಣಿಸುವಂತ ನಾಯಕರೇನಲ್ಲ, ನಮ್ಮ ನಾಯಕರುಗಳು ರಾಜ್ಯ ನಾಯಕರುಗಳೇ. ಆದ್ರಿಂದ ದಯವಿಟ್ಟು ನೀವು ಮನದಟ್ಟು ಮಾಡ್ಕೋಬೇಕಂತೂ ಈ ಸಂದರ್ಭದಲ್ಲಿ ನಾನು ಮಾನ್ಯ ಪತ್ರಿಕಾ ಮಾಧ್ಯಮದ ಮುಂದೆ ನಿಮಗೆ ನಾನು ಎಚ್ಚರಿಕೆ ಅಂತಲ್ಲ, ನೀವು ತಿದ್ದಿ ನಡೀರಿ ಅಂತ ಹೇಳ್ಬಿಟ್ಟು ನನ್ನ ಒಂದು ಮಾತನ್ನ ನಿಮಗೆ ಗೌರವವಾಗಿ ಹೇಳ್ತಾ ಇದ್ದೀನಿ.